ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯಗಳು. ಇವತ್ತಿನ ಸಚೇತನ ಕಾರ್ಯಕ್ರಮದಡಿಯಲ್ಲಿ ಪ್ರಾರ್ಥನಾ ಅವಧಿಯ ಚಟುವಟಿಕೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಗಣಿತದ ಆರ್ಟ್ ಮತ್ತು ಕ್ರಾಫ್ಟ್ ಮಾದರಿಯ ಒಂದು ಚಟುವಟಿಕೆಯನ್ನ ನಮ್ಮ ಶಾಲೆಯ 6 ಮತ್ತು 7ನೇ ತರಗತಿಯ ವಿದ್ಯಾರ್ಥಿಗಳು ಅತ್ಯಂತ ಸುಸಜ್ಜಿತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ಒಂದೊಂದಾಗಿ ವಿವರಣೆಯನ್ನ ಸ್ಟಾರ್ಟ್ ಮಾಡ್ತಾರೆ.
ನಮ್ಮ ಕೈಯ ಹಿಡಿಯುತ್ತಾ.
ವೃತ್ತ ಮತ್ತು ವೃತ್ತದ ಭಾಗಗಳು. ಮೊದಲಿಗೆ ವೃತ್ತ. ವೃತ್ತವು ಕೇಂದ್ರ ಬಿಂದುವಿನಿಂದ ಇರುವ ಸಮಾನ ದೂರದ ಬಿಂದುಗಳ ಸಮೂಹವನ್ನು ವೃತ್ತ ಎನ್ನುವರು. ವೃತ್ತದ ಭಾಗಗಳು: ತ್ರಿಜ್ಯ. ಕೇಂದ್ರ ಬಿಂದುವಿನಿಂದ ಪರಿಧಿಗೆ ಇರುವ ಸಮಾನ ದೂರವನ್ನು ತ್ರಿಜ್ಯ ಎನ್ನುವರು. ನಂತರ ತ್ರಿಜ್ಯಾಖಂಡ, ವೃತ್ತಖಂಡ, ಕಂಸ, ಸ್ಪರ್ಶಕ. ವೃತ್ತದ ಪರಿಧಿಗೆ ಸ್ಪರ್ಶವಾಗಿರುವುದರಿಂದ ಅದನ್ನು ಸ್ಪರ್ಶಕ ಎನ್ನುವರು. ನಂತರ ಜ್ಯಾ, ಪರಿಧಿ, ವ್ಯಾಸ. ವ್ಯಾಸವು ತ್ರಿಜ್ಯದ ಎರಡರಷ್ಟು ಇರುತ್ತದೆ. ಧನ್ಯವಾದಗಳು.
ಇದು ತಕ್ಕಡಿ ಮತ್ತು ಅದರ ಬಟ್ಟುಗಳು. ಇದನ್ನು ದಿನಸಿ ಅಂಗಡಿ ಮತ್ತು ತರಕಾರಿ ಮಾರುಕಟ್ಟೆಗಳಲ್ಲಿ ಬಳಸುತ್ತಾರೆ. 1000 ಗ್ರಾಂ ಅಂದರೆ 1 ಕೆಜಿ, 500 ಗ್ರಾಂ ಅಂದರೆ ಅರ್ಧ ಕೆಜಿ, 250 ಗ್ರಾಂ ಅಂದರೆ ಪಾವು ಕೆಜಿ. ಧನ್ಯವಾದಗಳು.
ಸಂಖ್ಯೆ ಆಟದ ವಿಧಾನವಾಗಿದೆ. ಇದು ಕೂಡಿಸಲು ಮತ್ತು ಕಳೆಯಲು ಸುಲಭವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.
ಮೊದಲನೆಯದಾಗಿ ಲಘುಕೋನ ತ್ರಿಭುಜ, ಲಂಬಕೋನ ತ್ರಿಭುಜ, ವಿಶಾಲ ಕೋನ ತ್ರಿಭುಜ. ಲಘುಕೋನ ತ್ರಿಭುಜವು 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನಕ್ಕೆ ಲಘುಕೋನ ತ್ರಿಭುಜ ಎನ್ನುವರು. ಲಂಬಕೋನ ತ್ರಿಭುಜವು 90 ಡಿಗ್ರಿಗೆ ಸಮವಾಗಿದ್ದರೆ ಅದನ್ನು ಲಂಬಕೋನ ತ್ರಿಭುಜ ಎನ್ನುವರು. ವಿಶಾಲ ಕೋನ ತ್ರಿಭುಜವು 90 ಡಿಗ್ರಿಗಿಂತ ಹೆಚ್ಚು 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನಕ್ಕೆ ವಿಶಾಲ ಕೋನ ತ್ರಿಭುಜ ಎನ್ನುವರು. ಧನ್ಯವಾದಗಳು.
ಎಷ್ಟು ಮುಖ್ಯ.
ಬಾಹುಗಳ ಆಧಾರಿತ ತ್ರಿಭುಜದ ವಿಧಗಳು: ಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ.
ವರ್ಗ ಸಂಖ್ಯೆಗಳು: 2ರ ವರ್ಗ 4, 3ರ ವರ್ಗ 9, 4ರ ವರ್ಗ 16. ಇದೇ ರೀತಿ ವರ್ಗವನ್ನು ನಾವು ಕಾಣಬಹುದು. ಧನ್ಯವಾದ.
ಕೋನಗಳ ಆಧಾರದ ಮೇಲೆ ತ್ರಿಭುಜಗಳ ವಿಂಗಡಣೆ. ಇದು ಲಘುಕೋನ. ಲಘುಕೋನವು 60 ಡಿಗ್ರಿ ಕೋನವಾಗಿದೆ. ಇದನ್ನು ಲಘುಕೋನ ತ್ರಿಭುಜ ಎನ್ನುವರು.
ತಾಳ್ಮೆ ಪಾಠ ಕಲಿಸೋರೆ ಗುರುಗಳು.
ಇದು ಲಂಬಕೋನವು. ಲಂಬಕೋನವು 90 ಡಿಗ್ರಿ ಕೋನವಾಗಿದೆ. ಇದನ್ನು ಲಂಬಕೋನ ತ್ರಿಭುಜ ಎನ್ನುವರು.
ಇದು ವಿಶಾಲ ಕೋನ. ವಿಶಾಲ ಕೋನವು 90 ಡಿಗ್ರಿಗಿಂತ ಹೆಚ್ಚು ಅಥವಾ 180 ಡಿಗ್ರಿಗಿಂತ ಕಡಿಮೆ ಕೋನವಾಗಿದೆ. ಇದನ್ನು ವಿಶಾಲ ಕೋನ ಎನ್ನುವರು. ಧನ್ಯವಾದಗಳು.
ಇದು ಸಂಖ್ಯೆ ಆಟವಾಗಿದೆ. ಇದು ಸಂಖ್ಯೆಗಳನ್ನು ಗುರುತಿಸುವ ಆಟ.
ಆದ ತಪ್ಪು
ಇಬ್ರು ವಿದ್ಯಾರ್ಥಿಗಳು ಬರಬೇಕು.
ನಮ್ಮೆಲ್ಲ ನಾಳೆ
ಕೂಡಿ ಆಡಬೇಕು. ಟೀ ಕಪ್ಪಿನಿಂದ ಸಂಖ್ಯೆಗಳನ್ನು ಬರೆದಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳು ಬಂದು ಈ ಆಟವನ್ನು ಯಾರು ಫಸ್ಟ್ ಆಡ್ತಾರೆ ಅವರೇ ವಿನ್ನು. ಧನ್ಯವಾದಗಳು.
ಮಾನವ ಲೋಕಕ್ಕೆ
ಉದ್ದ, ಅಗಲ, ಎತ್ತರವಿರುವ ಆಕೃತಿಗಳನ್ನು ಮೂರು ಆಯಾಮದ ಆಕೃತಿಗಳು ಎನ್ನುವರು.
ಮಾರ್ಗದರ್ಶಿ.
ಆಯತ, ಘನ, ಚೌಕ, ಘನ, ವೃತ್ತ ಪಾದಪಟ್ಟಕ, ತ್ರಿಭುಜ ಪಾದಪಟ್ಟಕ, ಷಟ್ಭುಜ ಘನ, ತ್ರಿಭುಜ ಪಾದಪಟ್ಟಕ, ವರ್ಗ ಗೋಪುರ, ಸಿಲಿಂಡರ್. ಇವು ಎಲ್ಲ ಆಕೃತಿಗಳಿಗೂ ಮೂರು ಆಯಾಮದ ಆಕೃತಿಗಳು ಎಂದು ಕರೆಯುತ್ತೇವೆ. ಧನ್ಯವಾದಗಳು.
ಸ್ಥಾನಬೆಲೆ ಕೋಷ್ಟಕ. ಬಿಡಿ ಸ್ಥಾನ 1, 10ರ ಸ್ಥಾನ 10, 100ರ ಸ್ಥಾನ 100, ಸಾವಿರ ಸ್ಥಾನ 1000. ಉದಾಹರಣೆ 342. ಸ್ಥಾನ ಬೆಲೆಯ ಕೋಷ್ಟಕ. ಬಿಡಿ 10, 100, 1000. ಬಿಡಿಯ ಸ್ಥಾನ ಬೆಲೆ 1, 10ರ ಸ್ಥಾನ ಬೆಲೆ 10, 100ರ ಸ್ಥಾನ ಬೆಲೆ 100, ಸಾವಿರ ಸ್ಥಾನ ಬೆಲೆ 1000. ಈಗ ನಾವೊಂದು ಉದಾಹರಣೆ ತೆಗೆದುಕೊಂಡಾಗ 342 ಸಂಖ್ಯೆ ಎಲ್ಲಿ ಎರಡು ಸ್ಥಾನ ಬೆಲೆ 2, ನಾಲ್ಕರ ಸ್ಥಾನ ಬೆಲೆ 40, ಮೂರರ ಸ್ಥಾನ ಬೆಲೆ 300. ಧನ್ಯವಾದಗಳು.
ವಿಧಗಳು: ರೇಖೆ, ರೇಖಾಖಂಡ, ಕಿರಣ, ಸಮಾಂತರ ರೇಖೆಗಳು, ಛೇದಕ ರೇಖೆಗಳು, ಲಂಬ ರೇಖೆಗಳು. ಧನ್ಯವಾದಗಳು.